ಪ್ರಣಾಮಗಳು ವೀಕ್ಷಕರೇ, ವಿಶ್ವ ಪ್ಲಸ್ ಟಿವಿಗೆ ಸ್ವಾಗತ. ನಾವು ಯಾವುದೇ ಒಂದು ವಸ್ತುವನ್ನ ಕೊಂಡುಕೊಳ್ಳಬೇಕಾದರೆ ಅದರ ಗುಣಮಟ್ಟದ ಆಧಾರದ ಮೇಲೆ ತೆಗೆದುಕೊಳ್ಳುತ್ತೇವೆ. ಅಂದರೆ ನಾವು ಕೊಂಡುಕೊಳ್ಳುವ ಆ ವಸ್ತುಗಳು ಒಳ್ಳೆಯ ಗುಣಮಟ್ಟದ್ದಾಗಿದ್ದರೆ ಸುದೀರ್ಘಕಾಲ ಬಾಳಿಕೆಗೆ ಬರುತ್ತದೆ. ಅದೇ ರೀತಿಯಾಗಿ ಒಳ್ಳೆಯ ಆಹಾರ ಪದಾರ್ಥಗಳನ್ನು ಸೇವನೆ ಮಾಡುವುದರಿಂದ ನಮ್ಮ ಆರೋಗ್ಯ ಸಹ ಉತ್ತಮವಾಗಿರುತ್ತದೆ. ಹಾಗಾದ್ರೆ ಬನ್ನಿ, ನಮ್ಮ ಭಾರತದಲ್ಲಿ ವಸ್ತುಗಳ ಗುಣಮಟ್ಟಕ್ಕೆ ಸಂಬಂಧಪಟ್ಟಂತೆ ಭಾರತ ಸರ್ಕಾರ ಗುಣಮಟ್ಟ ನಿರ್ಧಾರಿತ ಚಿಹ್ನೆಗಳನ್ನ ವಸ್ತುಗಳ ಕವರಿಂಗ್ ಮೇಲೆ ಮುದ್ರೆ ಹಾಕಲಾಗಿರುತ್ತದೆ. ಅದು ಯಾವ ವಲಯಕ್ಕೆ ಸಂಬಂಧಿಸಿದ ವಸ್ತುಗಳಾಗಿವೆ ಎಂಬುದಕ್ಕೆ ಸಂಬಂಧಪಟ್ಟಂತೆ ಯಾವ ಚಿಹ್ನೆಗಳನ್ನ ಹಾಕಲಾಗಿರುತ್ತದೆ ಎಂಬುದನ್ನು ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ ಅನ್ನು ಮೊದಲನೇ ಬಾರಿಗೆ ನೋಡ್ತಾ ಇದ್ರೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಒತ್ತುವುದರ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ. ವೀಕ್ಷಕರೇ, ಕೃಷಿಗೆ ಸಂಬಂಧಪಟ್ಟ ಉತ್ಪನ್ನಗಳ ಮೇಲೆ ನಮ್ಮ ಭಾರತದ ಸರ್ಕಾರದಿಂದ ಮಾನ್ಯತೆ ಪಡೆದಿರುವ ಆಗ್ಮಾರ್ಕ್ ಚಿಹ್ನೆ ಮುದ್ರಣವಾಗಿರಬೇಕು. ಇಲ್ಲದಿದ್ದರೆ ಅದು ಕಳಪೆ ಗುಣಮಟ್ಟದ ವಸ್ತು ಆಗಿರುತ್ತದೆ ಎಂದು ನಾವು ಅರಿತಿರಬೇಕಾಗಿರುತ್ತದೆ. ಅದೇ ರೀತಿ ಕೈಗಾರಿಕಾ ಉತ್ಪನ್ನಗಳ ಗುಣಮಟ್ಟಕ್ಕೆ ಸಂಬಂಧಪಟ್ಟಂತೆ ISI ಚಿಹ್ನೆಯನ್ನ ವಸ್ತುಗಳ ಮೇಲೆ ಹಾಕಿರುವುದನ್ನು ಗಮನಿಸಿ ವಸ್ತುಗಳನ್ನ ಖರೀದಿ ಮಾಡಬೇಕು. ಇನ್ನು ಸಂಸ್ಕರಿಸಿದ ಹಣ್ಣು ಹಂಪಲು ಉತ್ಪನ್ನಗಳ ಮೇಲೆ FPO ಚಿಹ್ನೆಯನ್ನ ಗಮನಿಸಿ ಹಣ್ಣುಗಳನ್ನ ಖರೀದಿ ಮಾಡಬೇಕು. ಸಾವಯವ ವಸ್ತುಗಳ ಉತ್ಪನ್ನದ ಗುಣಮಟ್ಟಕ್ಕೆ ಸಂಬಂಧಪಟ್ಟಂತೆ ಇಂಡಿಯನ್ ಆರ್ಗ್ಯಾನಿಕ್, ಸಸ್ಯಾಹಾರಿ ವಸ್ತುಗಳ ಗುಣಮಟ್ಟಕ್ಕೆ ಸಂಬಂಧಪಟ್ಟಂತೆ ಗ್ರೀನ್ ಮಾರ್ಕ್, ಮಾಂಸಾಹಾರಿ ವಸ್ತುಗಳ ಗುಣಮಟ್ಟಕ್ಕೆ ಸಂಬಂಧಪಟ್ಟಂತೆ ರೆಡ್ ಮಾರ್ಕ್, ಸಿಲ್ಕ್ ಬಟ್ಟೆಗಳಿಗೆ ಸಂಬಂಧಪಟ್ಟಂತೆ ಸಿಲ್ಕ್ ಮಾರ್ಕ್, ಪರಿಸರ ಸ್ನೇಹಿ ಉತ್ಪನ್ನಗಳಿಗೆ ಸಂಬಂಧಪಟ್ಟಂತೆ ಎಕೋ ಮಾರ್ಕ್, ಬಂಗಾರದ ಶುದ್ಧತೆಗೆ ಸಂಬಂಧಪಟ್ಟಂತೆ ಹಾಲ್ ಮಾರ್ಕ್, ಬೌದ್ಧಿಕ ಆಸ್ತಿ ಹಕ್ಕುಗಳಿಗೆ ಸಂಬಂಧಪಟ್ಟಂತೆ ಟ್ರೇಡ್ ಮಾರ್ಕ್, ಮುದ್ರಣ ಹಕ್ಕುಗಳು, ಭಾವಚಿತ್ರ ಹಕ್ಕುಗಳಿಗೆ ಸಂಬಂಧಪಟ್ಟಂತೆ ಕಾಪಿರೈಟ್ ಚಿಹ್ನೆಗಳನ್ನು ನಮ್ಮ ಭಾರತ ಸರ್ಕಾರದ ಗುಣಮಟ್ಟಕ್ಕೆ ಸಂಬಂಧಪಟ್ಟಂತೆ ಜಾರಿಗೆ ತಂದಿರುವ ಗುಣಮಟ್ಟ ನಿರ್ಧರಿತ ಚಿಹ್ನೆಗಳಾಗಿವೆ. ಈ ಮೇಲೆ ತಿಳಿಸಿರುವ ಯಾವುದೇ ರೀತಿಯ ವಸ್ತುಗಳನ್ನು ನೀವೇನಾದರೂ ಕೊಂಡುಕೊಳ್ಳಲು ಹೋದಾಗ ತಪ್ಪದೆ ಭಾರತ ಸರ್ಕಾರದ ವಸ್ತು ಗುಣಮಟ್ಟ ನಿರ್ಧರಿತ ಚಿಹ್ನೆಗಳನ್ನು ಗಮನಿಸಿ ವಸ್ತುಗಳನ್ನು ಖರೀದಿ ಮಾಡುವುದು ಅತ್ಯಂತ ಉತ್ತಮ. ಇದರಿಂದ ನಮ್ಮ ಆರೋಗ್ಯ, ನಾವು ಖರೀದಿಸುವ ವಸ್ತುಗಳ ಗುಣಮಟ್ಟ, ಆ ವಸ್ತುಗಳಿಗೆ ನಾವು ನೀಡುವ ಬೆಲೆ ಎಲ್ಲದಕ್ಕೂ ಗೌರವ ಸಿಕ್ಕಿದಂತಾಗುತ್ತದೆ. ಆದ್ದರಿಂದ ತಪ್ಪದೇ ಎಲ್ಲರೂ ತಾವು ಕೊಂಡುಕೊಳ್ಳುವ ವಸ್ತುಗಳ ಮೇಲೆ ಭಾರತ ಸರ್ಕಾರ ನಿಗದಿಪಡಿಸಿರುವ ವಸ್ತುಗಳ ಗುಣಮಟ್ಟದ ಚಿಹ್ನೆಗಳನ್ನು ಗಮನಿಸಿ. ಈ ಮಾಹಿತಿಯ ಬಗ್ಗೆ ನಿಮಗೆ ಏನನಿಸುತ್ತದೆ ಎನ್ನುವುದರ ಬಗ್ಗೆ ತಪ್ಪದೇ ಕಾಮೆಂಟ್ ಮೂಲಕ ತಿಳಿಸಿ. Vishwaplus TV, Bengaluru.
Vishwa plus, ಜನಹಿತಕ್ಕಿದು ಜ್ಞಾನದ ಜಾಲ.